ಮಾಡಬೇಕು ಮಾಡಬೇಕು. ಅವಿವೇಕಿ ರಾ- ಕಿಶೋರ್ ಕುಮಾರ್ಗೆ, ವಕೀಲ ಅವಿವೇಕಿ ರಾಜೇಶ್ ಕಿಶೋರ್ ಕುಮಾರ್ಗೆ, ಅವಿವೇಕಿ ರಾಜೇಶ್ ಕು- ಕಿಶೋರ್ ಕುಮಾರ್ ಅವರಿಗೆ, ಅವಿವೇಕಿ ಸಂವಿಧಾನ ವಿರೋಧಿ ರಾಜೇಶ್ ಕು- ಕಿಶೋರ್ ಅವರಿಗೆ, ದುರಂಕಾರಿ ವಕೀಲ ರಾಜೇಶ್ ರಾಜಶೇಖರ್ ಕಿಶೋರ್ ಅವರಿಗೆ.
ಜೈ ಭೀಮ್.
ಜೈ ಭೀಮ್.
ಅಧಿಕಾರಿಗಳ ಪರವಾಗಿ ಜಿಲ್ಲಾಧಿಕಾರಿಗಳ ನಾವು ಮಾಡಿ ಸರ್ಕಾರದ ಮೂಲಕ ವಿಚಾರಣೆ ಕಳಿಸೋದಕ್ಕೆ, ರಾಷ್ಟ್ರಪತಿ ಕಳಿಸೋದಕ್ಕೆ ಅವ್ರ ಬಗ್ಗೆ ಏನು ಹೇಳೋಂಗಿಲ್ಲ ನಾವು. ಭಾರತದ ಸರ್ವೋಚ್ಚ ಒಂದು ನ್ಯಾಯಾಲಯದ ನ್ಯಾಯಾಧೀಶರಿಗೆ ಮಾಡಿದ್ದನ್ನೋದು ತುಂಬಾ ವಿನಾಶಕಾರಿ, ಅದು ಹೇಳ್ಬಾರ್ದು. ಹಾಗಾಗಿ ನಾವು ಅಫಿಷಿಯಲ್ ಆಗಿ ಇದನ್ನ ಏನು ಕ್ರಮ ತಗೊಳ್ಳೋಣ ಅದ್ರ ಬಗ್ಗೆ ತಗೊಳ್ತೀವಿ ಸರ್ಕಾರ ಕಳಿಸ್ತೀವಿ. Thank you sir.
Nagendra ಅಂತ ಗೋಡೆ ಕಟ್ಟೋ ವಿಚಾರದಲ್ಲಿ ಇವೆಂಟ್ ಹಾಕಿದ್ರು. ಇಲ್ಲಿ ಬಂದು ಹೇಳಿದ್ದೀವಿ ಸ್ಟೇಷನ್ ಹತ್ರ ಹೋಗಿ ಹೇಳಿದ್ದೀವಿ.
ಹೇಳ್ರಿ.
ಏಯ್, ಮುಂದಕ್ಕೆ ಬಾ.
B N S.
Sir ಮಾತಾಡ್ತಾರೆ.
ನನ್ನ ಹೆಸರು ರಾಮಾಂಜನೇಯ ಅಂತೇಳಿ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ ತುಮಕೂರು ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಿದ್ದೀನಿ. ಏನು ಮೊನ್ನೆ ಆರನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಗವಾಯಿ ಅವರು ಮುಖ್ಯ ಕಾನೂನು ನ್ಯಾಯಾಧೀಶರಾದಂಥ ಅವರಿಗೆ ಏನು ಅವ್ರಿಗೆ ಶೂ ಎಸೆಯೋದ್ರ ಮುಖಾಂತರ ನಮ್ಮ ದಲಿತ ಸಮೂಹಕ್ಕೆ ಏನು ಅವರು ಅಪಮಾನ ಮಾಡಿದ್ದಾರೆ, ಅವರ ವಿರುದ್ಧ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ ಅವರನ್ನ ಆ ಒಂದು ಕಾರ್ಯಕ್ಕೆ ಅವರೇನು ಮಾಡಿದ್ದಾರೆ, ಅದಕ್ಕೆ ಅವ್ರೇನು ಶಿಕ್ಷೆ ತಗೊಂತಾರೆ, ಅದಕ್ಕೆ ನಾವು ಎಲ್ಲರೂ ಸಹ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಸಲ್ಲಿಸೋದಕ್ಕೋಸ್ಕರ ಈ ದಿನ ಎಲ್ಲರೂ ಸೇರಿ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಕಚೇರಿಗೆ ಹೊರಡ್ತಾ ಇದ್ದೀವಿ.
ಇಲ್ಲ, ಮಾತ್ರ ಜಿಲ್ಲಾಧ್ಯಕ್ಷ ಮಾತಾಡ, ಜಿಲ್ಲಾಧ್ಯಕ್ಷ ಮಾತಾಡ್ತಾರೆ. ಜೈ ಭೀಮ್. ದೇಶದ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವೈ ಗವೈ ಸಾಹೇಬರಿಗೆ ಒಬ್ಬ ರಾಕೇಶ್ ಕಿಶೋರ ಎಂಬ ಸೀನಿಯರ್ ವಕೀಲರು ಮುಖ್ಯ ನ್ಯಾಯಾಧೀಶರಿಗೆ ಶೂ ಎಸೆಯುವುದರ ಮುಖಾಂತರ ಸಂವಿಧಾನ ಪೀಠಕ್ಕೆ, ನ್ಯಾಯಪೀಠಕ್ಕೆ ಅಪಮಾನ ಮಾಡಿದ್ದಾರೆ. ಆದ್ದರಿಂದ ಇಡೀ ನಮ್ಮ ಕರ್ನಾಟಕ ಭೀಮ್ ಸೇನೆ ರಾಜ್ಯವ್ಯಾಪ್ತಿ ಹೋರಾಟ ಮಾಡ್ತಾ ಇದೆ, ಪ್ರತಿಭಟನೆ ಮಾಡ್ತಾ ಇದೆ. ಆ ರಾಜಶೇಖರ್ ಕಿಶೋರ್ ಅವರನ್ನ ಗಡಿಪಾರು ಮಾಡಬೇಕು, ದೇಶದಿಂದ ಗಡಿಪಾರು ಮಾಡಿ, ಇಲ್ಲ ಜೀವಾವಧಿ ಶಿಕ್ಷೆಯನ್ನು ಮಾಡಿ ಅಂತ ಎಲ್ಲ ನಮ್ಮ ಸಂಘಟನೆ ರಾಜ್ಯವ್ಯಾಪ್ತಿ ಹೋರಾಟ ಮಾಡ್ತಾ ಇದೆ. ಆದ್ದರಿಂದ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ಎಲ್ಲ ನಮ್ಮ ಕರ್ನಾಟಕ ಭೀಮ್ ಸೇನೆಯ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಎಲ್ಲ ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಂದೆ ಅಂಬೇಡ್ಕರ್ ಅವರಿಗೆ ಗೌರವ ಸಮರ್ಪಣೆ ಮಾಡ ಮಾಡುವ ಮುಖಾಂತರ ಡಿ ಸಿ ಕಚೇರಿಗೆ ಹೋಗಿ ಅಲ್ಲಿ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏನು ಈ ಅವಿವೇಕಿ ರಾಜಶೇಖರ್ ಕಿಶೋರ್ ಎಂಬ ಅಂತ ವಕೀಲ ಮಾಡಿರುವಂತ ಕೃತ್ಯವನ್ನು ವಿರೋಧಿಸಿ ನಾವು ಇವತ್ತು ತುಮಕೂರು ಜಿಲ್ಲೆಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಈ ತರ ಆಗ್ದಂಗೆ ನಡ್ಕೋಬೇಕು ಅಂತ, ಸಂವಿಧಾನಕ್ಕೆ ಗೌರವ ತರಬೇಕಂತ ನಾವಾದ್ರೂ ಈ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದೀವಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಏನು ಬಿ ಆರ್ ಗವಾಯಿ ಅವರಿಗೆ ಅವಮಾನ ಆಗಿರೋದ್ರಿಂದ ಈ ಕೇಂದ್ರ ಗೃಹ ಸಚಿವರಾಗಿರ್ಬೋದು, ಕೇಂದ್ರ ಗೃಹ ಸಚಿವರಾಗಿರ್ಬೋದು, ಇದಕ್ಕೆ ಸೂಕ್ತವಾದ ಕ್ರಮ ತಗೊಂಡು ಮುಂದಿನ ದಿನಗಳಲ್ಲಿ ಈ ಥರ ಈ ನಿಟ್ಟಿನಲ್ಲಿ ಯಾರಿಗೆ ಒಂದು ಅಪವಾದ ಸಂವಿಧಾನದಲ್ಲಿ ಅಡಿಯಲ್ಲಿ ಯಾರಿಗೆ ಒಂದು ಅವಮಾನ ಅಪವಾದ ಆಗದಂತೆ ಕ್ರಮ ಕೈಗೊಂಡು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಪೀಠಿಕೆಯನ್ನು ಉಳಿಸ್ಕೊಂಡು ಈ ಒಬ್ಬ ದಲಿತ ಸಮುದಾಯದ ಒಬ್ಬ ಮುಖ್ಯ ನ್ಯಾಯಾಧೀಶ ಆ ಮಟ್ಟಕ್ಕೆ ಆ ಕುರ್ಚಿಯನ್ನು ಏರ್ಬೇಕಾದ್ರೆ ಎಷ್ಟು ಶ್ರಮಗಳಿದೆ ಅಂತ ತುಂಬಾ ಜನಗಳಿಗೆ ಗೊತ್ತಿಲ್ಲ.